ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತು ನೋಡಿ ನಾನು ಮಶ್ರೂಮ್ದು ಫ್ರೈನ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಈ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ದೋಸೆ ಹಿಟ್ಟಿನಿಂದ ಮಾಡಿದಂತಹ ಸ್ವೀಟ್ ಪಡ್ಡು. ಆ ಪಡ್ಡುನ ಮಾಡ್ತಾನೆ ಮಶ್ರೂಮ್ಗೆ ರೆಡಿ ಮಾಡ್ಕೊಂಡಿದ್ದೆ ನಾನು. ಅವತ್ತು ನೈಟ್ ಅಕ್ಕಿ ರೊಟ್ಟಿ ಹಾಗೇ ಮಶ್ರೂಮ್ದು ಫ್ರೈ ಮಾಡಿಕೊಂಡು ನಾವು ತಿಂದಿದ್ವಿ. ನಮ್ಮ ಮನೇಲಿ ನಮ್ಮ ಮಕ್ಕಳಿಗಂತೂ ತುಂಬ ಇಷ್ಟ, ಹಾಗಾಗಿ ಮಾಡಿಕೊಡು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೆ. ಇವಾಗ ನೋಡಿ ಒಂದು ಬಾಂಡಲಿ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆನ ಹಾಕಿದ್ದೀನಿ. ಎಣ್ಣೆ ಕಾದಿತ್ತು, ಹಾಗಾಗಿ ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ನೀವು ಸಹ ನಾನು ಮಾಡುವ ಸ್ಟೈಲಲ್ಲಿ ಮಶ್ರೂಮ್ನ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಪಲಾವ್ ಸೊಪ್ಪು, ಸ್ವಲ್ಪ ಪಲಾವ್ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆಯೇ ಟೊಮೊಟೊ, ಈರುಳ್ಳಿ, ಹೀಗೆ ನಾವು ಇವಾಗ ಚಿಕನ್ ಫ್ರೈಗೆ ಏನೇನು ಮಸಾಲ ಹಾಕ್ತೀವಿ ಅದೇ ರೀತಿ ಇದಕ್ಕೆ ಪ್ರತಿಯೊಂದನ್ನು ಹಾಕೊಳ್ತೀವಿ. ನಾನು ಸ್ವಲ್ಪ ಮಕ್ಕಳಿಗೂ ಸ್ವಲ್ಪ ಪಾಠ ಹೇಳ್ಕೊಡ್ಬೇಕಿತ್ತು, ಹಾಗಾಗಿ ಸ್ವಲ್ಪ ಎಲ್ಲ ಕೆಲಸನೂ ಒಟ್ಟೊಟ್ಟಾಗಿ ಮಾಡ್ಕೊಂಡೆ. ರೈಸ್ ಆಗಿತ್ತು, ಹಾಗೆಯೇ ರೈಸು ರೊಟ್ಟಿ ಮಾಡೋದಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೆ. ನಾನು ರೈಸ್ ಹಾಕಿಬಿಟ್ಟೇ ರೊಟ್ಟಿ ಮಾಡೋದು, ಹಾಗಾಗಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ನನ್ನ ಮಕ್ಕಳು ಸಹ ನನಗೆ ಅಮ್ಮ ಒಂಚೂರು ಪಾಠ ಹೇಳ್ಕೊಡು ಅಂತ ಹೇಳ್ತಾಯಿದ್ರು, ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಡುಗೆ ಮನೆ ಕೆಲಸ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ಸ್ವಲ್ಪ ಬ್ಯುಸಿನೇ ಆಗಿರ್ತೀವಿ. ಆ ಸಮಯದಲ್ಲಿ ಸ್ವಲ್ಪ ವೀಡಿಯೋದಲ್ಲಿ ಏನಾದರೂ ತೊಂದರೆ ಕಂಡು ಬಂದರೆ ದಯವಿಟ್ಟು ಕ್ಷಮಿಸಿ. ವೀಡಿಯೋನ ಮಾಡ್ತಾ ಇರಬೇಕಾದ್ರೇ ಅಲ್ಲಲ್ಲಿ ಸ್ವಲ್ಪ ತೊಂದರೆಗಳು ಆಗಿದೆ. ನನ್ನ ಮಕ್ಕಳು ಸಹ ಅಡ್ಡ ಬರ್ತಾಯಿದ್ರು, ಹಾಗಾಗಿ ಸ್ವಲ್ಪ ವೀಡಿಯೋದಲ್ಲಿ ತೊಂದರೆ ಆಗಿದೆ. ಹಾಗೆಯೇ ನನ್ನ ವೀಡಿಯೋನ ಯಾರೇ ನೋಡ್ತಾಯಿದ್ರು ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ನನ್ನ ಮಗಳಿಗೆ ಏನೋ ಇಂಗ್ಲೀಷ್ ಹೋಮ್ವರ್ಕ್ ಮಾಡ್ಕೊಬಂದಿದ್ದಾಳೆ, ಅದರಲ್ಲಿ ಏನೋ ಸ್ಟಾರ್ ಹಾಕಿ ಕಳಿಸಿದಾರಂತೆ. ಅದು ಅವಳಿಗೆ ಖುಷಿ ಆಗಿಬಿಟ್ಟಿದೆ. ಅಮ್ಮ ನೋಡು ನನಗೆ ಸ್ಟಾರ್ ಹಾಕಿದ್ದಾರೆ, ನಾನು ಈ ಕಡೆನೂ ಅದೇ ರೀತಿ ಬರಿತೀನಿ ಅಂತ ತೋರಿಸ್ಕೊಂಡು ಹೋಗೋಕ್ಕೆ ಬಂದಿದ್ಲು. ನಾನು ಅವರಿಬ್ಬರೂ ಸ್ವಲ್ಪ ಹೋಮ್ವರ್ಕ್ ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ದೆ. ಹಾಗೆ ಇನ್ನೊಬ್ಳು ಮಗಳು ನೋಡಿ ಇಲ್ಲಿ ಎಂತ ಉಪ್ಪು ಸ್ವಲ್ಪ ಕಾಳು ಮೆಣಸು ಪುಡಿ ಇತ್ತು, ಅದನ್ನು ತಿಂತೀನಿ ಅಂತ ಬಂದು ಕೈಗೆ ಹಾಕೊಳ್ತಾ ಇದ್ದಾಳೆ. ಬೇಡ ಅಂದರೂ ಕೇಳ್ತಾ ಇಲ್ಲ. ಅವಳಿಗೆ ಕಾಳು ಮೆಣಸಿನ ಪುಡಿ ತಿನ್ನೋದು ಅಂದರೆ ತುಂಬ ಇಷ್ಟ, ಉಪ್ಪು ಹಾಕ್ಕೊಂಡು. ನಾನು ಸೀಬೆ ಹಣ್ಣಿಗೆ ಅದಕ್ಕೆಲ್ಲ ಹಾಕ್ಕೊಡ್ತೀನಿ, ಬಟ್ ಅವಳು ನಾನು ಇವಾಗಲೇ ತಿಂತೀನಿ ಅಂತ ಬಂದಿದ್ದಾಳೆ. ಹಾಗೆಯೇ ನೋಡಿ ಇವಾಗ ಈರುಳ್ಳಿ ಹಾಕಿದೆ, ಟೊಮೊಟೊ ಹಾಕಿದೆ, ಫ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ನೀವು ನನ್ನ ಮಾತುಗಳನ್ನು ಕೇಳ್ತಾ ನನ್ನ ಅಡುಗೆನೂ ನೋಡ್ತಾ ಇರ್ತೀರಲ್ವ, ಒಂದು ಸರಿ ಅಡುಗೆದು ಹೇಳ್ತೀನಿ, ಹಾಗೆಯೇ ಇನ್ನು ಬೇರೆ ವಿಷಯಗಳನ್ನು ನಾನು ಮಾತಾಡ್ತಾ ಇರ್ತೀನಿ. ಈಗ ಟೊಮೊಟೊ ಹಣ್ಣು ಬೇಯೋಕ್ಕೆ ಒಂದು ಸ್ವಲ್ಪ ಹೊತ್ತು ಬೇಕಲ್ವಾ, ಹಾಂ ಹಾಗಾಗಿ ಸ್ವಲ್ಪ ಹೊತ್ತು ಅದು ಫ್ರೈ ಆಗಲಿ ಎಣ್ಣೆಯಲ್ಲಿ. ಹಾಗೆಯೇ ನೋಡಿ ನನ್ನ ಮಕ್ಕಳು ಇನ್ನೊಬ್ಳು ಬಂದಳು, ನನಗೂ ಬೇಕು ಅಂತ ಹೇಳಿಬಿಟ್ಟು. ಅದು ಹಾಗೇನೆ ಅಲ್ವಾ, ಒಬ್ಬಳು ಏನಾದರೂ ಒಂದು ತೊಗೊಂಡ್ರೆ ಅದನ್ನು ಇನ್ನೊಬ್ಳು ತಗ ಸಹ ಉಪಯೋಗಿಸ್ತಾಳೆ. ಸ್ವಲ್ಪ ಅರಿಶಿನ ಪುಡಿನ ಹಾಕಿದ್ದೀನಿ. ನಾನು ಇದು ಉಪ್ಪಿನ ಡಬ್ಬಿ ನೋಡಿ ಚೆನ್ನಾಗಿದೆ ಅಲ್ಲ, ಅಮೆಝಾನಲ್ಲಿ ತೊಗೊಂಡಿದ್ದು ನಾನು, ತುಂಬ ಚೆನ್ನಾಗಿದೆ. ಎರಡು ತೊಗೊಂಡಿದ್ದೀನಿ, ಒಂದು ಹರಳು ಉಪ್ಪು ಹಾಕೋಕ್ಕೆ, ಒಂದು ಪುಡಿ ಉಪ್ಪು ಹಾಕೋಕ್ಕೆ. ನನಗೆ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ತರಿಸ್ಕೊಂಡೆ. ಜಾಸ್ತಿ ಏನಿಲ್ಲ, ಅದಕ್ಕೆ ಫೈವ್ ಹಂಡ್ರೆಡ್ ರುಪೀಸು. ಮತ್ತು ಮಿತ್ರದಲ್ಲೂ ಸಿಗುತ್ತೆ, ಹಾಗೆ ಮೀಶೋದಲ್ಲೂ ಸಿಗುತ್ತೆ. ನಿಮಗೆ ಯಾವುದು ಬೇಕೋ ಅದರಲ್ಲಿ ಬುಕ್ ಮಾಡ್ಕೊಳ್ಳಿ, ನಿಮಗೂ ಬೇಕಾದರೆ ತರಿಸ್ಕೊಳ್ಳಿ. ನಾನು ಎರಡು ತರಿಸ್ಕೊಂಡಿದ್ದೀನಿ. ಹಾಗೆ ನಮ್ಮಮ್ಮ ಮನೆಗೂ ಎರಡನ್ನ ಕೊಟ್ಟು ಕಳಿಸಿದ್ದೀನಿ ತಂದುಬಿಟ್ಟು. ಹಾಗೆ ನೋಡಿ ನಂದು ಇವಾಗ ಫ್ರೈ ಆಗ್ತಾಯಿದೆ. ಮಶ್ರೂಮ್ನ ಎಲ್ಲ ಹೇ ತೊಳೆದ್ಬಿಟ್ಟು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ನಾನಿನ್ನೂ ಪಡ್ಡು ತಿಂದಿಲ್ಲ, ಇದನ್ನು ಸ್ವಲ್ಪ ರೆಡಿ ಮಾಡಿ ಬೇಯಕ್ಕೆ ಇಟ್ಕೊಂಡ್ಬಿಟ್ಟು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಮಶ್ರೂಮ್ ನೋಡಿ, ಅದು ನಾವು ಶಿವಮೊಗ್ಗ ಹೋಗಿದ್ವಲ್ವ, ಅಲ್ಲಿ ನಾವು ಬಿಗ್ ಬಜಾರಲ್ಲಿ ಇದು ತೊಗೊಬಂದಿದ್ದು, ಫ್ರಿಜ್ಜಲ್ಲಿಟ್ಟಿದ್ದೆ, ಅದನ್ನು ಇವತ್ತು ಮಾಡ್ತಾಯಿದ್ದೀನಿ. ಇವಾಗ ನಾನು ಮಶ್ರೂಮ್ನ ತೊಳೆದು ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಹಿಂಡಿ ಹಾಕೊಳ್ತಾ ಇದ್ದೀನಿ, ಜಾಸ್ತಿ ನೀರು ಬಿಟ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು. ನಮ್ಮ ಮಕ್ಕಳಿಗಂತೂ ಅಕ್ಕಿ ರೊಟ್ಟಿ, ನಮ್ಮ ಮಕ್ಕಳಿಗಿಂತ ನಮ್ಮ ಮನೆಯವ್ರಿಗಂತೂ ಅಕ್ಕಿ ರೊಟ್ಟಿ ಮಶ್ರೂಮ್ ಫ್ರೈ ಫ್ರೈ ಅಂದರೆ ತುಂಬಾ ಇಷ್ಟ. ಅವ್ರು ಯಾವಾಗ್ಲೂ ಮಾಡು ಮಾಡು ಅಂತ ಹೇಳ್ತಾಯಿದ್ರು. ಮತ್ತು ನನಗೆ ಹೇಳೋದು, ನಿನಗೆ ಮಾಡೋಕ್ಕೆ ಬರುತ್ತಾ ಇಲ್ವಾ ಹೇಳು, ಇಲ್ಲಾಂದರೆ ತಾ ಅಂತ ಹೇಳಿಬಿಟ್ಟು. ಅದಕ್ಕೆ ಇವಾಗ ತಿಂದು ಟೇಸ್ಟ್ ಮಾಡಿ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿದೆ, ಇನ್ನು ಯಾವಾಗ್ಲೂ ನಾನು ಹೋದಾಗೆಲ್ಲ ತೊಗೊಬರ್ತೀನಿ ಅಂತ ಹೇಳ್ತಾಯಿದ್ರು. ಹಾಗೆಯೇ ಸ್ವಲ್ಪ ಪಾತ್ರೆಗಳು ನನಗೆ ವಾಶ್ ಮಾಡೋಕ್ಕಿದೆ, ಎಲ್ಲ ಒಟ್ಟೊಟ್ಟು ಕೆಲಸಗಳನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಸ್ವಲ್ಪ ಹೊತ್ತು ಫ್ರೈ ಆಗಕ್ಕೆ ಬಿಡ್ತೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಉಪ್ಪನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಅದು ಚೆನ್ನಾಗಿ ಬೆಂದ ಮೇಲೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಪುಡಿ ಎಲ್ಲದನ್ನು ಮಿಕ್ಸಿಗೆ ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಕುದಿ ಬಂದಮೇಲೆ ಹಾಕೋದಿಕ್ಕೆ ಅಂತ ಹೇಳಿಬಿಟ್ಟು. ನೋಡಿ ಇವಾಗ ತುಂಬ ಚೆನ್ನಾಗಿ ಆಗ್ತಾಯಿದೆ. ಇದಕ್ಕೆ ಸ್ವಲ್ಪ ಆಗ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೆ, ಇವಾಗ ಒಂದು ಸ್ವಲ್ಪನೇ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ.
ನನ್ನ ಯೂಟ್ಯೂಬ್ ಚಾನಲ್ನ ಪ್ರತಿಯೊಬ್ಬರು ನೋಡಿ ನನಗೆ ಪ್ರೋತ್ಸಾಹ ಮಾಡಿ, ನೀವು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ನನಗೆ ಮೊನಿಟೈಸರ್ ಆಗಬೇಕಾಗಿದೆ, ಹಾಗೆಯೇ ವಾಚ್ ಅವರು ಕಂಪ್ಲೀಟ್ ಆಗಬೇಕಾಗಿದೆ. ಹಾಗಾಗಿ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ಅಡುಗೆ ಮನೆ ಸ್ವಲ್ಪ ಚಿಕ್ಕದ್ದು, ಹಾಗಾಗಿ ವಿಡಿಯೋದಲ್ಲಿ ಸ್ವಲ್ಪ ನಿಮಗೆ ತೊಂದರೆ ಕಂಡು ಬರ್ಬೋದು. ಬೆಳಕಿನ ಅಭಾವನೂ ಇದೆ, ಹಾಗಾಗಿ ನಾನು ಎರಡು ಲೈಟ್ ಹಾಕಿದ್ದೀನಿ, ಬಟ್ ಆದ್ರೂ ಅಷ್ಟೊಂದು ಕ್ಲಿಯರಾಗಿ ಕಾಣ್ತಾ ಇಲ್ಲ. ಹಾಗೆಯೇ ಇನ್ನೊಂದು ಕಡೆ ನೋಡಿ ಸ್ವಲ್ಪ ಖಾರ ಪುಡಿನ ಹಾಗೆಯೇ ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೆ ಮತ್ತೆ ಬೇರೆ ಏನನ್ನು ಮಿಕ್ಸ್ ಮಾಡಿಲ್ಲ ನಾನು. ಖಾರದ ಪುಡಿ ನಾವೇ ಮನೆಯಲ್ಲಿ ಮಾಡಿಟ್ಕೊಂಡಿದ್ದಂತಹ ಖಾರದ ಪುಡಿನ ಸ್ವಲ್ಪ ಫ್ರೈ ಮಾಡ್ತೀನಿ.
ಹಾಗೆಯೇ ಸ್ವಲ್ಪ ಖಾರ ಪುಡಿ ಹುರಿದಾದಮೇಲೆ ನಾನು ಈ ಕಡೆ ನೋಡಿ ಚಿಕ್ ಸಾರಿ ಮಶ್ರೂಮು ಕುದಿ ಬರ್ತಾ ಇದೆ. ಇವಾಗ ನಾನು ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕಿದ್ದೀನಿ ನೋಡಿ. ಅದು ಹಾಕುವಾಗ ಸ್ವಲ್ಪ ಅಲ್ಲಿ ಕುದಿ ಬರುವ ಅದು ಹೊಗೆ ಇತ್ತಲ್ಲ, ಹಾಗಾಗಿ ಅದು ಮೊಬೈಲ್ಗೆ ಅಡ್ಡ ಬಂತು, ಹಾಗಾಗಿ ಸ್ವಲ್ಪ ವ್ಯತ್ಯಾಸ ಆಯಿತು, ದಯವಿಟ್ಟು ಕ್ಷಮಿಸಿ. ಹಾಗೆಯೇ ನೋಡಿ ಇವಾಗ ಅದು ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಹೇ ಈ ಹಿಂದೆಯೇ ಹೇಳಿದ್ದೆ ನಿಮಗೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳಿಬಿಟ್ಟು, ಅದನ್ನೆಲ್ಲ ನಾನಿವಾಗ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಅಲ್ಲಿ ಖಾರದ ಪುಡಿನ ಹುರಿದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹ ಹಾಕಿ ಇದು ಸ್ವಲ್ಪ ಕುದಿ ಬರಬೇಕು, ಆವಾಗ ಹಾಕ್ತೀನಿ ನೋಡಿ. ಇವಾಗ ಫುಲ್ ಹಾಕಿ ರೋಸ್ಟ್ ಥರ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ನನ್ನ ಮಕ್ಕಳೆಲ್ಲ ಅಮ್ಮ ಒಂದೊಂದು ರೊಟ್ಟಿ ತಿಂತೀವಿ ಎಂದರೆಲ್ಲ ಇನ್ನೂ ಒಂದು ಅರ್ಧ ಅರ್ಧ ಕೊಡು ಅಂತ ಹೇಳಿದ್ರು. ತುಂಬ ಚೆನ್ನಾಗಾಗಿದೆ ಅಂತ ಹೇಳಿಬಿಟ್ಟು ಇವ್ರೂ ಸಹ ಹೇಳ್ತಾಯಿದ್ರು ರೆಸ್ಟೋರೆಂಟ್ಗಿಂತ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು.
ಹಾಗೆಯೇ ಇದಕ್ಕೆ ಸ್ವಲ್ಪ ನಾನು ನಿಂಬೆಹಣ್ಣಿನ ರಸನ ಹಿಂಡ್ಕೊಳ್ತೀನಿ. ಹುಳಿ ಬಿದ್ದರೆ ಎಂತಹ ಅಡುಗೆ ಆದ್ರೂ ತುಂಬ ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹುಳಿನ ಹಾಕ್ತಾಯಿದ್ದೀನಿ. ಹುಳಿ, ಉಪ್ಪು, ಖಾರ ಬಿದ್ದಂತಹ ಅಡುಗೆಗಳು ತುಂಬ ಟೇಸ್ಟ್ ಅಂತ ಯಾವುದೇ ಒಂದು ಅಡುಗೆ ಮಾಡುವ ಗೃಹಿಣಿಗೆ ಗೊತ್ತಿರುತ್ತೆ ಹೇಗಿರುತ್ತೆ ಹುಳಿ, ಉಪ್ಪು, ಖಾರ ಬಿದ್ದರೆ ಅಂತ. ಅದೇ ರೀತಿ ನಾನು ಸಹ ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು, ನೀವೊಮ್ಮೆ ಟ್ರೈ ಮಾಡಿ. ಹಾಗೆ ಅಕ್ಕಿ ರೊಟ್ಟಿಗೂ ಇದಕ್ಕೂ ತುಂಬ ಚೆನ್ನಾಗಿದೆ ಕಾಂಬಿನೇಷನು. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ನಾನು ವೀಡಿಯೋಗಳನ್ನು ಹಾಕುವಾಗ ಏನಾದರೂ ವ್ಯತ್ಯಾಸ ಕಂಡು ಬಂದಿದ್ದರೆ ದಯವಿಟ್ಟು ಕ್ಷಮಿಸಿ. ನಾನು ವೀಡಿಯೋಗಳನ್ನು ಮಾಡ್ತಾ ಇರುವಾಗ ಅಲ್ಲಲ್ಲಿ ಸ್ವಲ್ಪ ತೊಂದರೆಗಳಾಗಿರುತ್ತೆ. ಹಾಗೆಯೇ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ.
ನಾನು ನೋಡಿ ಇದನ್ನು ಮಶ್ರೂಮ್ ಮಾಡುವಾಗ ಸ್ವಲ್ಪ ನೀವು ಟೇಸ್ಟ್ ನೋಡೇ ನೋಡ್ತೀರ. ನಾನಂತೂ ಟೇಸ್ಟ್ ನೋಡ್ದಲೇ ಯಾವುದೇ ಅಡುಗೆನೂ ಮಾಡಲ್ಲ. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಇದೆ ಅನ್ನಿಸ್ತು, ಅದಕ್ಕಾಗಿ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೀವು ಸಹ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು ನಿಮ್ಮ ಟೇಸ್ಟಿಗೆ ತಕ್ಕಂತೆ. ನಾನು ಯಾವುದೇ ಒಂದು ಅಡುಗೆ ಮಾಡಲಿ ಅದನ್ನು ಟೇಸ್ಟ್ ಮಾಡ್ದಲೇ ನಾನು ಹಾಗೆ ಮಾಡೋದೇ ಇಲ್ಲ, ಟೇಸ್ಟ್ ಮಾಡೇ ನಾನು ಅಡುಗೆ ಮಾಡೋದು. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ವೀಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ ನನ್ನ ಚಾನಲ್ ಬಗ್ಗೆ, ನನಗೆ ಒಂದು ಸಪೋರ್ಟ್ ಮಾಡ್ದಂಗಾಗುತ್ತೆ. ಇವಾಗ ನೋಡಿ ನಾನು ಇದು ತಕ್ಷಣ ಮಶ್ರೂಮು ರೆಡಿ ಆದ ತಕ್ಷಣ ನಾನು ಅಕ್ಕಿ ರೊಟ್ಟಿಗೆ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಲೇಟೇ ಆಗಿಬಿಟ್ಟಿದೆ ಇವತ್ತು, ಅದು ಇದು ಮಾಡ್ತಾ. ಹಾಗಾಗಿ ನಾನು ಇವಾಗ ರೊಟ್ಟಿನೂ ರೆಡಿ ಆಗ್ತಾಯಿದೆ. ನಾನಿಲ್ಲಿ ಮಾಡ್ತಾನೆ ಅದನ್ನು ಮಾಡಿಕೊಂಡೆ. ನೋಡಿ ನಾನು ಈಗ ನನ್ನ ಮಗಳಿಗೆ ತಿನ್ನೋದಕ್ಕೆ ರೆಡಿ ಮಾಡಿಕೊಡ್ತಾಯಿದ್ದೀನಿ. ಅವಳು ಈಗ ತಿನ್ನಬೇಕು ಅಂತ ಇದ್ದಾಳೆ. ಅವಳಿಗೆ ನಾನು ಮಶ್ರೂಮ್ ಹಾಕಿ ರೊಟ್ಟಿ ಇಟ್ಟು ಕೊಡ್ತೀನಿ.